ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಇವತ್ತು ಏನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ನೀವು ಯೋಚನೆ ಮಾಡ್ತಿದ್ದೀರಾ. ಇವತ್ತು ಏನಿಲ್ಲ, ನಾರ್ಮಲ್ ವ್ಲಾಗ್ ಮಾಡ್ತಾಯಿದ್ದೀನಿ. ಅಪ್ಪನ ಮಗಂದು ಇವತ್ತು ಕರ್ನಾರೆ ಅಂದರೆ ಬೀಗರ ಊಟ ಇದೆ. ಸೊ ಇವಾಗ ಅಲ್ಲಿಗೆ ಹೋಗಬೇಕು. ಇವಾಗ ಯಾವ ರೀತಿ ರೆಡಿ ಆಗ್ತೀನಿ, ಯಾವ ಸ್ಯಾರಿ ಹಾಕೊಳ್ತೀನಿ, ಇಲ್ಲ ಡ್ರೆಸ್ ಹಾಕೊಳ್ತೀನಿ ಅಂತ ಎಲ್ಲ ತೋರಿಸ್ತೀನಿ. ಹಾಗೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದಿರುತ್ತಾರೆ, ಅವ್ರನ್ನೆಲ್ಲರೂ ನಿಮಗೆ ತೋರಿಸ್ತೀನಿ. ಪ್ಲೀಸ್ ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ಹಳ್ಳಿ ಹುಡುಗಿಗೆ ಸಪೋರ್ಟ್ ಮಾಡಿ. ಬನ್ನಿ ಇವಾಗ ರೆಡಿ ಆಗಿಬಿಟ್ಟು ಹೋಗೋಣ. ನನ್ನ ಹತ್ರ ಇಷ್ಟು ಸ್ಯಾರಿ ಇದೆ. ಇವಾಗ ಸ್ಯಾರಿ ಹಾಕೊಂಡು ಹೋಗ್ಲಾ ಅಥವಾ ಡ್ರೆಸ್ ಹಾಕೊಂಡು ಹೋಗ್ಲಾ ನನಗಂತೂ ಗೊತ್ತಾಗ್ತಾ ಇಲ್ಲ. ನೋಡೋಣ ಈಗ ಏನು ಹಾಕೊಂಡು ಹೋಗ್ತೀನಿ ಅಂತ ಫುಲ್ ಕನ್ಫ್ಯೂಸಲ್ಲಿದೆ. ಈ ಕಡೆ ಎಲ್ಲ ತುಂಬ ಸಿಂಪಲ್ಸ್ ಆ ಥರ ಇಟ್ಟಿದ್ದೀನಿ, ಈ ಕಡೆ ಸ್ವಲ್ಪ ಬಾರ್ಡರ್ ಸ್ಯಾರಿ ಇಟ್ಟಿದ್ದೀನಿ. ನೋಡಬೇಕು ಸ್ಯಾರಿ ಹಾಕೊಂಡು ಹೋಗ್ತೀನಾ ಇಲ್ಲ ಏನಾದರೂ ಡ್ರೆಸ್ ಕುರ್ತಾ ಆ ಥರ ಏನಾದರೂ ಹಾಕೊಂಡು ಹೋಗ್ತೀನ ಅಂತ ನೋಡಬೇಕು. ಯಾವಾಗಲೂ ಬೀರ್ ಇದೇ ರೀತಿ ಇರುತ್ತೆ, ನಾನೇನು ಮೆಸ್ಸಿ ಮಾಡ್ಕೊಳ್ಳಲ್ಲ. ಸೊ ಈ ರೀತಿಯಾಗಿ ಬೀರಿದೆ. ಎಲ್ಲ ನನ್ನ ಸ್ಯಾರಿ ಕಲೆಕ್ಷನ್ಸ್ ನೋಡಬೇಕು ಅಂತ ಇಷ್ಟ ಇದೆ, ಅವರೆಲ್ಲ ಕಮೆಂಟ್ ಮಾಡಿ ತಿಳಿಸಿ. ನಾನು ಸ್ಯಾರಿ ಕಲೆಕ್ಷನ್ಸ್ ವಿಡಿಯೋ ಮಾಡ್ತೀನಿ, ಇಲ್ಲಾಂದರೆ ಒಂದು ಬೀರ್ ಟೂರ್ ಥರ ಏನಾದರೂ ಮಾಡ್ತೀನಿ. ನಿಮ್ಗೆ ಇಷ್ಟ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಬೇಕು ಅಂತ ಇದ್ದರೆ, ಇಲ್ಲಾಂದರೆ ಏನು ಪರವಾಗಿಲ್ಲ. ಬನ್ನಿ ಇವಾಗ ರೆಡಿ ಆಗಿಬಿಟ್ಟು ಹೋಗೋಣ. ಅಷ್ಟು ಸ್ನಾನ ಎಲ್ಲ ಮಾಡಿ ಮುಗಿಸಾಯಿತು. ಇವಾಗ ಯಾವ ಬಟ್ಟೆ ಹಾಕೊಂಡು ಹೋಗ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ಇದನ್ನು ನೀವು ನಾನು ತೋರಿಸಿದ್ದೀನಿ ಗೌರಿ ಹಬ್ಬಕ್ಕೆ ಅಂತ ತಗೊಂಡಿದ್ದು ಅಂತ, ಬಟ್ ನಾನು ಗೌರಿ ಹಬ್ಬದ ದಿನ ಇದು ಹಾಕ್ಕೊಳ್ಳೇ ಇಲ್ಲ. So this one black with pink ಕಾಂಬಿನೇಷನಲ್ಲಿ ಐತೆ. ಇವಾಗ ಇದನ್ನ ಹಾಕ್ಕೊಂಡು, ಇದು ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ ಅಂತಾರಲ್ಲ ಅದು, ಇವಾಗ ಇದನ್ನ ಹಾಕ್ಕೊಂಡು ಹೋಗಬೇಕು. ಬ್ಲೌಸ್ ಯಾವ ರೀತಿ ಸ್ಟಿಚ್ ಮಾಡಿಸಿದ್ದೀನಿ ಅಂದರೆ ಏನಿಲ್ಲ, ತುಂಬಾ ಸಿಂಪಲ್ಲಾಗಿ ಮಾಡಿಸಿದ್ದೀನಿ. ಇದು ಮುಂದೆ ಈ ರೀತಿ ಈ ರೀತಿ ಬ್ಲೌಸ್ ಪ್ರಿನ್ಸ್ ಕಟ್ ಅಂತಾರಲ್ಲ ಆ ರೀತಿ, ಹ್ಯಾಂಡ್ ಹಿಂದ್ಗಡೆ ಈ ರೀತಿ ಕೆಳಗಡೆ ಕಟ್ಟೋದು ಕೊಡಿಸಿದ್ದೀನಿ ಅಷ್ಟೇ. ವೇರ್ ಮಾಡಿದಾಗ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಇವಾಗ ಇದನ್ನು ಹಾಕ್ಕೊಂಡು, ನಿಮ್ಗೆ ಗೊತ್ತಿರ್ಬೋದು ನಾನು ಮೇಕಪ್ ಏನು ಮಾಡಲ್ಲ, ಲಿಪ್ಸ್ಟಿಕ್ ಒಂದು ಹಾಕೊಂಡು ಬಿಂದಿ ಇಟ್ಕೊಂಡು ಹೋಗೋದಷ್ಟೇ. ಬನ್ನಿ ಇವಾಗ ರೆಡಿ ಆಗೋಣ. ಇವಾಗ ಎಲ್ಲ ರೆಡಿಯಾಗಿದ್ದೀನಿ. ಇವಾಗ ಬನ್ನಿ ಬೀಗ್ರ ಊಟಕ್ಕೆ ಹೋಗಿ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ಕೊಂಡು ವಿಶ್ ಮಾಡ್ಬಿಟ್ಟು ಬರೋಣ.
ಸೊ ಇವಾಗ ಹೋಗ್ತಾಯಿದ್ದೀವಿ. ಏನು ತುಂಬ ಏನು ದೂರ ಇಲ್ಲ, ಹತ್ರನೇ ಇದ್ದಿದ್ದು. ಸೊ ಈಗ ರೆಡಿಯಾಗಿ ಹೋಗ್ತಾಯಿದ್ದೀವಿ. ನಾವು ಹೋಗೋಷ್ಟ್ರೊಳಗಡೆ ಎಲ್ಲ ನೀವು ಹುಡುಗ ಹುಡುಗಿ ಬಂದು ನಿಂತಿದ್ರು, ಫೋಟೋ ತೆಗೆಸ್ಕೊಳ್ತಾ ಇದ್ದರು ನಮ್ಮ ಅಣ್ಣ ನಮ್ಮ ಅತ್ತಿಗೆ.
ಇದು ವಿಡಿಯೋ.
ಹಾಯ್ ಸಿಸ್ಟರ್, ಆಯ್ತಾ ನಾಷ್ಟ ಆಯ್ತಾ?
ಊಟದ ಟೈಮ್ ಇವಾಗ.
ಅಲ್ಲ, ಮದ್ ಬೆಳಿಗ್ಗೆ ನಾಷ್ಟ ಮಾಡಲ್ಲ, ಪೂಜಾ ಪುಸ್ತಕ ಎಲ್ಲ ಮಾಡ್ಕೊ ಬಂದಿದ್ದೀರಾ. ಈಗ ತಮ್ಮನ್ನ ಅಣ್ಣಂದು ಮದುವೆ ಕರ್ನಾಟಕಕ್ಕೆ ಬಂದಿದ್ದೀರಾ. ದಂಪತಿಗಳು ಎಲ್ಲ ನೋಡಿ ನಿಮಗೆ ಖುಷಿ ಆಯಿತು.
ಆಯ್ತು,
ಹಾಂ.
ಹಾಯ್ ಮಾಡು. ಅದಕ್ಕೆ ಕೈಲ ಹಾಯ್ ಮಾಡಿಸು.
ಇನ್ನು ನಮ್ಮ ಅಣ್ಣ ಎಲ್ಲರೂ ಆಲ್ಮೋಸ್ಟ್ ನಮ್ಮ ಅಣ್ಣಂದೀಗ ಮದುವೆ ಆಗಿದ್ದು ನೋಡಿ, ಆ ಅಣ್ಣನ ಫ್ರೆಂಡ್ಸು, ನಮ್ಮ ಅಣ್ಣಂದಿರು ಎಲ್ಲರೂ ಈಗ ಊಟ ಬಡಿಸೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ರು. ಇದು ನಮ್ಮದೊಂಥರ ಜಾಯಿಂಟ್ ಫ್ಯಾಮಿಲಿ ಥರ, ಅಂದರೆ ಬೇರೆ ಬೇರೆ ಮನೇಲಿ ಇದ್ದೀವಿ ಅನ್ನೋದು ಬಿಟ್ಟರೆ ಎಲ್ಲ ಏನಾರು ಒಂದು ಫಂಕ್ಷನ್ ಬಂದುಬಿಟ್ರೆ ಸಾಕು, ಎಲ್ಲರೂ ಒಂದಾಗಿ ಸೇರಿಬಿಡ್ತೀವಿ. ಅದು ನಮಗೆ ತುಂಬಾ ಖುಷಿ ಆಗ್ತಾಯಿತ್ತು, ತುಂಬಾ ಹ್ಯಾಪಿಯಾಗಿತ್ತು. ಆಮೇಲೆ ನೆಕ್ಸ್ಟು ನಾನು ಹೋಗಿ ಫೋಟೋ ಎಲ್ಲ ತೆಗೆಸ್ಕೊಳ್ತಿದ್ದೆ. ಈ ರೀತಿಯಾಗಿ ರೆಡಿಯಾಗಿದ್ದೀನಿ, ಯಾ ಚೆನ್ನಾಗಿ ಕಾಣಿಸ್ತಿದ್ದೀನ ಅಂತ ಕಮೆಂಟ್ ಮಾಡಿ ತಿಳಿಸಿ. ತುಂಬಾ ಸಿಂಪಲಾಗಿ ರೆಡಿಯಾಗಿ ಹೋಗಿದ್ದೆ. ಈಗ ಫೋಟೋ ತೆಗೆಸ್ಕೊಳ್ತಾ ಇದ್ದೀನಿ. ಫೋಟೋ ಎಲ್ಲ ತೆಗೆಸ್ಕೊಂಡು ನೆಕ್ಸ್ಟು ನಾವು ಊಟ ಮಾಡೋಣ ಅಂತ ಊಟ ಮಾಡೋಕ್ಕೆ ಅಂತ ಹೋದ್ವಿ. ಊಟದಲ್ಲೂ ಅಷ್ಟೇ ಎಲ್ಲ ಚೆನ್ನಾಗಿ ಮಾಡಿಸಿದ್ರು. ಚಿಕನ್, ಮಟನ್, ಮೊಟ್ಟೆ ಪ್ರತಿಯೊಂದು ಕೂಡ ಇತ್ತು, ಎಲ್ಲ ಚೆನ್ನಾಗಿತ್ತು. ಊಟ ಎಲ್ಲ ಮಾಡಿಕೊಂಡು ನಾವು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ವಾಪಸ್ ಮನೆಗೆ ಬಂದ್ವಿ.
ತಂಗಿ ಕರ್ಕೊಂಡು ಹೋಗಿ ಬಂದಿರೋದು ಊಟ ಇಕ್ಬಿಟ್ಟು. ಹಾಂ, ಊಟ ಇಕ್ಬಿಟ್ಟು ದ ತಂಗಿ ಕರ್ಕೊಂಡು ಹೋಗಿ ಬಂದಾನೆ ದರ್ಶನ್.
ಸ್ವಲ್ಪ ಹಾಕಿ, ಸ್ವಲ್ಪ.
ಹಾಂ,
ತಕತೆಲ್ಲ ವಿಡಿಯೋ ಮಾಡ್ತಾವ್ರಿ, ವಿಡಿಯೋ.
ಹೇಗ ಕಲಿಯೋದು?
ಮಹೇಶಣ್ಣ ಒಂದು ಹಾಯ್ ಮಾಡು.
ಅಭಿ, ಅಭಿನ ತೋರ್ಸು. ಅಭಿ, ಬನ್ನಿ ಇಲ್ಲಿ. ಬ್ಯಾಗ್ ತಗೊಬರ ಇಲ್ಲಿ.
ಅಪ್ಪ, ಏ ಅಪ್ಪಣ್ಣ ಹಾಯ್ ಮಾಡು.
Hi guys.
ಹಾಂ, ಬಾಯ್. ಸೊ ಇವಾಗಷ್ಟೇ ಹೋಗಿ ಫಂಕ್ಷನ್ ಮುಗಿಸ್ಕೊಂಡು ಈಗಷ್ಟೇ ಬಂದಿದ್ದೀನಿ. ಇವಾಗ ಅಡುಗೆ ಮಾಡಬೇಕು ನೈಟ್ ಊಟಕ್ಕೆ. ಬನ್ನಿ, ಏನು ಅಡುಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಇದೊಂದು ತುಂಬಾ ಸಿಂಪಲ್ ಆ್ಯಂಡ್ ಚಿಕ್ಕ ವ್ಲಾಗ್ ಅಂತಲೇ ಹೇಳ್ಬೋದು. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಎಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್ನ ನಿಮಗೆ ಸ್ವಲ್ಪ ಜನನ ತೋರಿಸಿದ್ದೀನಿ ಈ ವ್ಲಾಗಲ್ಲಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ.